ಹಾಯ್ ವಿದ್ಯಾರ್ಥಿಗಳೇ, ಇಂದು ನಾವು ತರಗತಿಯಲ್ಲಿ ವಾಸ್ತವ ಸಂಖ್ಯೆಗಳಲ್ಲಿನ 2 ಅಂಕದ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಪ್ರಶ್ನೆ ಹೇಗಿದೆ: ಈ ಕೆಳಗಿನ ಪೂರ್ಣಾಂಕಗಳ ಲ.ಸಾ.ಅ ಮತ್ತು ಮ.ಸಾ.ಅಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಕೊಟ್ಟಿರುವಂಥ ದತ್ತ ಸಂಖ್ಯೆಗಳು 8, 9, 25. ಈಗ ನಾವು ಹಿಂದಿನ ತರಗತಿಯಲ್ಲಿ 2 ಸಂಖ್ಯೆಗಳು ಕೊಟ್ಟಾಗ ನಾವು ಲ.ಸಾ.ಅ ಮತ್ತು ಮ.ಸಾ.ಅವನ್ನು ಕಂಡುಹಿಡಿದಿದ್ದೇವೆ. ಈಗ 3 ಸಂಖ್ಯೆಗಳು ಕೊಟ್ಟಾಗ ನಾವು ಯಾವ ರೀತಿಯಾಗಿ ಲ.ಸಾ.ಅ ಮತ್ತು ಮ.ಸಾ.ಅ ಕಂಡುಹಿಡಿಯಬಹುದಂತ ಈ ಒಂದು ಇವತ್ತಿನ ತರಗತಿಯಲ್ಲಿ ನೋಡೋಣ. ಬನ್ನಿ ವಿದ್ಯಾರ್ಥಿಗಳೇ, ಇದು ಪರಿಹಾರ. ಇಲ್ಲಿ 8, 9, 25. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಾಡಬೇಕಾಗಿದೆ. ಕಾರಣ 8, 9, 25 ನಾವು ಭಾಗಲಬ್ಧ ಮಾಡಬೇಕಾದ್ರೆ ಅವಿಭಾಜ್ಯ ಸಂಖ್ಯೆಗಳೇ ಒಳಗೊಂಡಿರಬೇಕು. ನಾವು ಈಗ 8ನ್ನು ಭಾಗಿಸೋಣ. 2 4 8, 2 2 4. ಅಂದರೆ 8 ಅನ್ನೋದು 2 ಅನ್ನೋದು ಅವಿಭಾಜ್ಯ ಸಂಖ್ಯೆ ನಮಗೆ ಗೊತ್ತಿದೆ. ಆದ್ದರಿಂದ 2 ಇಂಟು 2 ಇಂಟು 2. ಸೊ ಟೋಟಲ್ ಆಗಿ ಎರಡುಗಳು ಎಷ್ಟಿದ್ದಾವೆ? 3 ಇದ್ದಾವೆ. ಆದ್ದರಿಂದ 2ರ ಘಾತ 3. ಅದೇ ರೀತಿಯಲ್ಲಿ 9, 3 3 9. 3 ಅನ್ನೋದು ಸಂಖ್ಯೆ ಕೂಡ ಅವಿಭಾಜ್ಯ ಸಂಖ್ಯೆ. 9 3 ಇಂಟು 3. ಸೊ ಮೂರುಗಳು ಎಷ್ಟಿದ್ದಾವೆ ನಮಗೆ? 2 ಇದ್ದಾವೆ. ಆದ್ದರಿಂದ 3 ಸ್ಕ್ವಯರ್. ನಂತರ 25, 5 ಐದಲೇ 25. 25ನ್ನು ಕೂಡ ನಾನು ಇಲ್ಲಿ ಬರಿತಾ ಇದ್ದೇನೆ. 5 ಇಂಟು 5. 5 ಎಷ್ಟಿದ್ದಾವೆ? 2. ಆದ್ದರಿಂದ 5ರ ಘಾತ 2. ಈಗ ನಾವು ಕೊಟ್ಟಿರುವಂಥ ದತ್ತ ಸಂಖ್ಯೆಗಳು 8, 9, 25 ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಬರೆದಿದ್ದೇವೆ. ಈಗ ನಮಗೆ ಮುಖ್ಯವಾಗಿ ಏನು ಬೇಕಾಗಿದೆ? ಲ.ಸಾ.ಅ ಮತ್ತು ಮ.ಸಾ.ಅ. ಮೊದಲಿಗೆ ನಾವು ಮಾಸಾಹವನ್ನು ಕಂಡುಹಿಡಿಯೋಣ. ಮ.ಸಾ.ಅ ಬ್ರಾಕೆಟಲ್ಲಿ ಕೊಟ್ಟಿರುವಂತಹ ದತ್ತ ಸಂಖ್ಯೆಗಳು 8, 9, 25 is equal to. ಮ.ಸಾ.ಅ ಏನು ಡೆಫಿನೇಷನ್ ಹೇಳ್ತದೆ? ಮ.ಸಾ.ಅ ಏನು ಹೇಳ್ತದೆ? ಕೊಟ್ಟಿರುವಂಥ ದತ್ತ ಸಂಖ್ಯೆಗಳಲ್ಲಿ ಅತ್ಯಂತ ಕಡಿಮೆ ಘಾತ ಹೊಂದಿರಬೇಕು ಮತ್ತು ಅದು ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಇರಬೇಕು. ನೋಡಿ, ಇಲ್ಲಿ 2ರ ಘಾತ 3 ಇದೆ, 3ರ ಘಾತ 2 ಇದೆ, 5ರ ಘಾತ 2 ಇದೆ. ಇಲ್ಲಿ ನಮಗೆ ಅತಿ ಚಿಕ್ಕ ಪ್ರತಿಯೊಂದರಲ್ಲಿ ನಮಗೆ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆ ಇಲ್ಲಿ ನಮಗೆ ಸಿಗ್ತಾ ಇಲ್ಲ. ನೋಡಿ, 2ರ ಘಾತ 3 ಇದೆ ಅಂದರೆ 2 ಅನ್ನೋ ಸಂಖ್ಯೆ ಈ 9 ಮತ್ತು 25ರಲ್ಲಿ ಇಲ್ಲ. ಅದೇ ರೀತಿ 3 ಘಾತ 2 ಅಂದರೆ 3 ಅನ್ನೋ ಸಂಖ್ಯೆ 8 ಮತ್ತು 25ರಲ್ಲಿ ಇಲ್ಲ. 5ರ ಘಾತ 2 ಅಂದರೆ 5 ಅನ್ನೋ ಸಂಖ್ಯೆ 8 ಮತ್ತು 9ರಲ್ಲಿ ಇಲ್ಲ. ಅಂದರೆ ಎಲ್ಲವೂ ಕೂಡ ವಿಭಿನ್ನವಾದಂಥ ಸಂಖ್ಯೆಗಳು ಇಲ್ಲಿ ನಮಗೆ ಒಳಗೊಂಡಿದ್ದಾವೆ. ಆದ್ದರಿಂದ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆ ಯಾವುದಿದ್ರಲ್ಲಿ? ಸೊ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆ ಅಂತಕ್ಕಂಥದ್ದು ನಮಗೆ ಯಾವ ಸಂಖ್ಯೆ ಒಂದಿಲ್ಲ ಅಂದರೆ ಕೊನೆಗೆ ನಮಗೆ ಕನಿಷ್ಠ 1 ಅನ್ನೋ ಸಂಖ್ಯೆ ಒಳಗೊಂಡಿರ್ತದೆ. ಆದ್ದರಿಂದ ನಾವು ಮಾಸಾಹವನ್ನು 8 1 9 25 1ರಿಂದ ನಾವು ಭಾಗ ಆಗ್ತದೆ. ನಾವಿಲ್ಲಿ ಬರೀಬಹುದು 2ರ ಘಾತ 3 ಇಂಟು 1 ಅಂತ ಬರೀಬಹುದು, 3ರ ಘಾತ 2 ಇಂಟು 1 ಅಂತ ಬರೀಬಹುದು, 5ರ ಘಾತ 2 ಇಂಟು 1. ಸೊ 1 ಅಂತಕ್ಕಂಥದ್ದು ಪ್ರತಿಯೊಂದರಲ್ಲಿ ಇದೆ. ಆದ್ದರಿಂದ ನಾವು 1 ಅಂತಕ್ಕಂಥದ್ದು ಮಾಸಾಹ ಅಂತ ತೆಗೆದುಕೊಳ್ತೇವೆ. ಅದೇ ರೀತಿಯಲ್ಲಿ ಲಾಸಾಹ 8 9 25. ಇಲ್ಲಿ ನಮಗೆ ಲಾಸಾಹ ಏನು ಹೇಳ್ತದೆ? ಅತ್ಯಂತ ಹೆಚ್ಚಿನ ಘಾತ ಹೊಂದಿರಬೇಕು, ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಇಲ್ಲಿ ನಾವು ಸಾಮಾನ್ಯ ಸಂಖ್ಯೆಯನ್ನು ನೋಡ್ತಾ ಇಲ್ಲ ಲಾಸಾಹದಲ್ಲಿ, ಪ್ರತಿ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ, ಅಪವರ್ತನಗಳ ಗುಣಲಬ್ಧ. ನೋಡಿ, ಇಲ್ಲಿ 1 ಅಂತಕ್ಕಂಥದ್ದು ಎಲ್ಲ ಕಡೆಗೆ ಇದೆ, ಅದು 1 ಬರುತ್ತೆ. ನೆಕ್ಸ್ಟ್ 2 ಇದೆ, 3 ಇದೆ, 5 ಇದೆ, ಪ್ರತಿಯೊಂದನ್ನು ನಾವು ತೆಗೆದುಕೊಳ್ಬೇಕು. ಘಾತ ಚಿಕ್ಕದಿರಲಿ ದೊಡ್ಡದಿರಲಿ ಅದೇ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಬೇಕು. ಸೊ 2ರ ಘಾತ 3 ಇಂಟು 3ರ ಘಾತ 2 ಇಂಟು 5ರ ಘಾತ 2. ಸೊ ಇಲ್ಲಿ ನಾವು 1 ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಮಗೆ ಗೊತ್ತಾಗುತ್ತೆ, 1ರಿಂದ ಗುಣಿಸಿದರೆ ನಮಗೆ ಅದೇ ಸಂಖ್ಯೆನೇ ಬರ್ತದೆ. ಇಲ್ಲಿ ನಾನು ಮಾಡ್ತೇನೆ. 2ರ ಘಾತ 3 ಅಂದರೆ 2ನ್ನು 3 ಸಲ ಗುಣಿಸ್ಬೇಕು, ಎಷ್ಟಾಯಿತು? 8 ಆಯಿತು. 3ರ ಘಾತ 2 ಅಂದರೆ 3ನ್ನು 2 ಸಲ ಗುಣಿಸ್ಬೇಕು, ಎಷ್ಟಾಯಿತು? 9 ಆಯಿತು. 5ರ ಘಾತ 2 ಅಂತ ಹೇಳಿದರೆ 5ನ್ನು 2 ಬಾರಿ ಗುಣಿಸ್ಬೇಕು, 25. ಈ ಎಲ್ಲ ಗುಣಲಬ್ಧಗಳನ್ನು ಮಾಡಿದಾಗ ನಮಗೆ ಬರುವಂಥದ್ದೇ ಲಾಸಹ. 8 9 25, 9 8 72 ಇಂಟು 25, 5 2 10, 5 7 35, 36, 2 2 4, 2 7 14, 0 10 7 8 1, 1800 ನಮಗೇನಾಗಿರ್ತದೆ?
ಲಾಸಾಹವನ್ನು ಒಳಗೊಂಡಿರ್ತದೆ. ಈ ರೀತಿಯಾಗಿ ನಾವು ಅಭ್ಯಾಸ ಲೆಕ್ಕಗಳನ್ನು ನೋಡಿದಾಗ, ನಾನು ಇದು ಅಭ್ಯಾಸ ಲೆಕ್ಕನೆ ಮಾಡಿದ್ದೀನಿ. ಇನ್ನು ಉಳಿದಂತಹ ಲೆಕ್ಕಗಳನ್ನು ನೀವು ಇದೇ ಅನ್ನೋ ಕ್ರಮಬದ್ಧವಾಗಿ ಒಂದು ವಿಧಾನದ ಮೂಲಕ ಅನುಸರಿಸಿದಲ್ಲಿ ಎರಡು ಅಂಕಗಳನ್ನು ನಾವು ಸುಲಭವಾಗಿ ವಾಸ್ತವ ಸಂಖ್ಯೆಗಳಲ್ಲಿ ಪಡಿಬಹುದು. ಬನ್ನಿ ಫ್ರೆಂಡ್ಸ್, ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಮ್ಮ ಸಮಸ್ಯೆಯನ್ನು ತಿಳಿಸಿ, ನಾನು ಅದಕ್ಕೆ ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.